ಈ ವಿಡಿಯೋ ಕೇವಲ ಮಿಸ್ಟರ್ thareshಗೆ. ಈ ದುಬೈ ಬಾಬುಗೆ ನನ್ ಮೇಲೆ ಅಂಡ್ ಸೌಜನ್ಯ ಪರ ಹೋರಾಟದ ಮೇಲೆ ಅದೇನ್ ದ್ವೇಷ ಆಯ್ತೋ ಗೊತ್ತಿಲ್ಲ. ನಾನು ಇವ್ನ್ಗೆ ಎಷ್ಟು ರೀಪ್ಲೈ ಕೊಡಬಾರ್ದು, ಇಗ್ನೋರ್ ಮಾಡ್ಬೇಕು ಅಂತ ಬಿಟ್ಟಂಗೆಲ್ಲ ಇವ್ನಿನ್ನೂ ನಮ್ಮ ಅಗೇನ್ಸ್ಟ್ ಆಂಟಿ ಪ್ರೊಪಗೆಂಡನ ನಡೆಸ್ತಾನೆ ಇದ್ದಾನೆ. ನಾನು ಸಾಕ್ಷಿ ನಾಶ ಅಂತ ಒಂದು ವಿಡಿಯೋ ಮಾಡ್ತೇನೆ. ಆ ವಿಡಿಯೋ ನೋಡಿ ಇವ್ನ್ಗೊಂದು ಡೌಟ್ ಬರುತ್ತೆ. ಆ ಒಂದು ಡೌಟ್ ನ ಇವ್ನ್ ಡೈರೆಕ್ಟ್ ಆಗಿ ನನ್ಗೇನೆ ಕೇಳಿ ಕ್ಲಾರಿಫೈ ಮಾಡ್ಕೋಬೋದಿತ್ತು. ಆದ್ರೆ ಇವನು ಅದ್ರ ಬದಲಾಗಿ ರೀಲ್ ಮಾಡಿ ಹಾಕ್ತಾನೆ. ಒಂದು ವೆರಿ ಸೆನ್ಸಿಟಿವ್ ವಿಚಾರ, ಜನ ಆಲ್ರೆಡಿ ಸಪೋರ್ಟ್ ತೋರಿಸ್ತಾ ರೆಚ್ಚಿಗೆದ್ದಿರ್ಬೇಕಾದ್ರೆ ಅಂತ ಟೈಮಲ್ಲಿ ಏನ್ ಮಾತಾಡ್ಬೇಕು ಏನ್ ಮಾತಾಡಬಾರ್ದು ಅಂತ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ದೆ ಇವನೊಂದ್ ರೀಲ್ ಮಾಡಿ ಹಾಕ್ತಾನೆ. ಅದಕ್ ಜನಾನೇ ಇವನ್ಗೆ ಸರಿಯಾಗಿ ಬೈತಾರ. ಇವನಿಗೆ ಬೈದಿರೋದ್ ನೋಡಿ ನನ್ಗೇನೆ ಬೇಜಾರಾಗೋಯ್ತು. ಅದಾದ್ಮೇಲೆ ಇವನು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತಾನೆ, ನಾನು ಇನ್ಮೇಲೆಯಿಂದ ಯಾವ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡಲ್ಲ, ಯೂಟ್ಯೂಬ್ ಮಾಡಲ್ಲ, I am quitting guys ಅಂತ. ಸೊ ಇನ್ ಮುಂದೆ ನಾನು ವಿಡಿಯೋಸೇ ಮಾಡಲ್ಲ ಅಂದಿದ್ ಇವನ್ ಅಕೌಂಟ್ ಅಲ್ಲಿ ನೆಕ್ಸ್ಟ್ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ. ಯಾವ್ದು ಗೊತ್ತಾ? ಒಂದು ಫೋನ್ ಬಗ್ಗೆ ಪ್ರಮೋಷನ್ ವಿಡಿಯೋ.
This is business.
ಇವನೊಂದು ವಿಡಿಯೋದಲ್ಲಿ ಹೇಳ್ತಾನೆ, ಇವ್ ನನಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ನಂತೆ. ಅದು ಹಿಂಗೆ ನನಗೆ ವೆರಿ ಕ್ಲೋಸ್ ಇರುವಂತಹ ಪರ್ಸನ್ ಒಬ್ರಿಗೆ ಮೆಸೇಜ್ ಮಾಡಿರೋದನ್ನ ಸ್ಕ್ರೀನ್ ರೆಕಾರ್ಡಿಂಗ್ ತೋರಿಸ್ತಾನೆ. ಆ ವೆರಿ ಕ್ಲೋಸ್ ಪರ್ಸನ್ ಯಾರು? ನೀನ್ ಮೆಸೇಜ್ ಮಾಡಿರೋದು ನೇಮಿಸ್ ಮಧು ಅವ್ರಿಗೆ. ಸೊ ನೇಮಿಸ್ ಮಧು ಏನಾದ್ರು ನನ್ ಪರ್ಸನಲ್ ಮ್ಯಾನೇಜರ್ ಆಯ್ತಪ್ಪ, ನೇಮಿಸ್ ಮಧು ಅವರು ನಿನ್ ಮೆಸೇಜ್ಗೆ ರಿಪ್ಲೈ ಕೊಟ್ಟಿಲ್ಲ. ಅದಾದ್ಮೇಲೆ ನೀನು ಬೇರೆಯವ್ರಿಗೂ ಕೇಳ್ಬೋದಿತ್ತಲ್ಲ. ಮಧು ಅವ್ರ ಜೊತೆ ನನ್ನನ್ನ ಮೀಟ್ ಮಾಡ್ಲಿಕ್ಕೆ ತೇಜಸ್ ಬಂದಿದ್ರು, ಡಿ ವಿ ಅವರು ಬಂದಿದ್ರು ಅಂಡ್ ಎಸ್ ಎಂ ಆರ್ ಕೂಡ ಇದ್ರು. ಇವ್ರೆಲ್ರು ನಿನಗ್ ಗೊತ್ತಿರೋರೇ ತಾನೆ? ಇವ್ರ ಹತ್ರ ನೀನ್ ಏನಾದ್ರು ನನ್ ಬಗ್ಗೆ ಕೇಳ್ದ? ಇಲ್ಲ. ಅಷ್ಟೆಲ್ಲ ಯಾಕ್ ಗುರು, ಇನ್ಸ್ಟಾಗ್ರಾಮ್ ಅಲ್ಲಿ ನಂದೇ ಒಂದು ಪರ್ಸನಲ್ ಅಕೌಂಟ್ ಇರ್ಬೇಕಾದ್ರೆ ನೀನ್ ಡೈರೆಕ್ಟ್ ಆಗಿ ನನ್ಗೇನೆ ಮೆಸೇಜ್ ಮಾಡ್ಬೋದಿತ್ತಲ್ಲ. ಆದ್ರೆ ನಿನ್ ಕಡೆಯಿಂದ ನನ್ಗೆ ಒಂದು ಮೆಸೇಜ್ ಬಂದಿಲ್ಲ ಯಾಕೆ? ಅಟ್ಲೀಸ್ಟ್ Soujanya Case ಬಗ್ಗೆ ಡೀಟೇಲ್ಸ್ ಕೇಳ್ತಾ ನೀನ್ ಏನಾದ್ರೂ ನನ್ಗೆ ಇಮೇಲ್ ಆದ್ರೂ ಮಾಡಿದ್ಯಾ ಅಂತ ಹೋಗಿ ಇಮೇಲ್ಸ್ ಕೂಡ ಚೆಕ್ ಮಾಡ್ತೀನಿ, ಅಲ್ಲಿ ಕೂಡ ನಿಂದ್ ಒಂದು ಇಮೇಲ್ ಇಲ್ಲ. So please mister Dubai Babu, stop your anti propaganda. ನಿನ್ಗೆ ಒಂದಿಷ್ಟು bad comments and few threats ಬಂದಿದ ತಕ್ಷಣ ನಾನು ನಿನ್ ಮೇಲೆ ಇಂದ ಇನ್ಸ್ಟಾಗ್ರಾಮ್ ರೀಲ್ಸೇ ಮಾಡಲ್ಲ, ಯೂಟ್ಯೂಬೇ ಮಾಡಲ್ಲ ಅಂತ ಬಿಟ್ಟು ಓಡೋದವನು. ಇನ್ನು ನೀನು ಜೀವ ಭಯ ಬಿಟ್ಬಿಟ್ಟು ಸೌಜನ್ಯ ಪರ ನಿಂತ್ಕೊಂಡು ವಿಡಿಯೋ ಮಾಡ್ತೀಯ. ಫ್ರಸ್ಟ್ರೇಟೆಡ್ ಕನ್ನಡಿಗ ಅಂತ ಒಬ್ರು ನನ್ ಮೇಲೆ ವಿಡಿಯೋ ಮಾಡ್ತಾರೆ. ದೂತ ಹೇಳಿದ ಸುಳ್ಳುಗಳು, ಮುಂದೆ ಕ್ವಶನ್ ಮಾರ್ಕ್ ಇಲ್ಲ, ಏನು ಇಲ್ಲ, ಡೈರೆಕ್ಟ್ ಅಲಿಗೇಷನ್. ಯಾವ್ದೋ ನಾಲ್ಕು ನಕಲಿ ಟ್ಯಾಂಪರ್ ಡಾಕ್ಯುಮೆಂಟ್ಸ್ ನ ಇಟ್ಕೊಂಡು ದೂತ ಹೇಳಿದ್ದೆಲ್ಲ ಗೂಗಲ್ ರಿಸರ್ಚ್, ನಾನ್ ಮಾತ್ರ ಪಕ್ಕ ಪ್ರೂಫ್ ಸಮೇತ ಹೇಳ್ತಾ ಇರೋದು ಅಂತ ವಿಡಿಯೋ ಮಾಡಿ ಹಾಕಿದ್ರು. ಅವ್ರಿಗೆ ಗಿರೀಶ್ ಸರ್ ಅವರು ಏನ್ ಉತ್ತರ ಕೊಡ್ಬೇಕಿತ್ತು ಸರಿಯಾಗಿ ಕೊಟ್ಟಿದ್ದಾರೆ. ಅದಾದ್ಮೇಲೆ ನಾನು ಫ್ರಸ್ಟ್ರೇಟೆಡ್ ಕನ್ನಡಿಗ ಅವ್ರ ಜೊತೆ ಮಾತಾಡ್ದೆ, ನಮ್ಮ ಮಧ್ಯೆ ಏನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇತ್ತು ಅದನ್ನೆಲ್ಲ ಕ್ಲಾರಿಫೈ ಮಾಡ್ಕೊಂಡೆ. ಆದ್ರೆ ಅಷ್ಟರಲ್ಲೇ ಈ ದುಬೈ ಬಾಬು ಒಂದ್ ವಿಡಿಯೋ ಮಾಡಿ ಹಾಕ್ತಾನೆ.
ಸೌಜನ್ಯ ವಿಚಾರದಲ್ಲಿ ಫ್ರಸ್ಟ್ರೇಟೆಡ್ ಕನ್ನಡಿಗ ಅವರು ಒಂದು ವಿಡಿಯೋ ಮಾಡಿದ್ರು. ಅದನ್ನ ಅನ್ಫಾರ್ಚುನೇಟ್ಲಿ ಫೆಲ್ಲೋ ಯೂಟ್ಯೂಬರ್ಸ್ ಹಾಗೂ ಕಾರಣದ ಕೈಗಳು ಹಿಂದೆ ಅದನ್ನು ರಿಪೋರ್ಟ್ ಮಾಡ್ಬಿಟ್ಟು ಅದಕ್ಕೆ ರೀಚೇ ಸಿಗ್ತಿಲ್ಲ.
ಫ್ರಸ್ಟ್ರೇಟೆಡ್ ಕನ್ನಡಿಗ ಅವ್ರ ವಿಡಿಯೋ ಬ್ಲಾಕ್ ಆಗಿದ್ದು it's because ಅವರು ಅವ್ರ ವಿಡಿಯೋದಲ್ಲಿ ಆತ್ಮಹತ್ಯೆ, ಸೂಸೈಡ್ ಅನ್ನೋ ಒಂದು ವರ್ಡ್ ಯೂಸ್ ಮಾಡಿದ್ದಕ್ಕೆ ಯೂಟ್ಯೂಬೇ ಅವ್ರ ವಿಡಿಯೋನ ರೆಸ್ಟ್ರಿಕ್ಟ್ ಮಾಡಿ ಯೆಲ್ಲೋ ಡಾಲರ್ ಮಾಡುತ್ತೆ. ಈ ವಿಷಯನ ಸ್ವತಃ ಫ್ರಸ್ಟ್ರೇಟೆಡ್ ಕನ್ನಡಿಗ ಅವರೇ ನನ್ ಮುಂದೆ ಒಪ್ಕೊಂಡಿದ್ದಾರೆ. ಆದ್ರೆ ಈ ದುಬೈ ಬಾಬುಗೆ ನಮ್ಮ ಅಗೇನ್ಸ್ಟ್ ಆಂಟಿ ಪ್ರೊಪಗೆಂಡಾ ನಡೆಸೋದಕ್ಕೆ ಏನಾದ್ರೂ ಒಂದ್ ಸಿಕ್ಕರೆ ಸಾಕಲ್ಲ. ಇವನು ಫೋರ್ಟೀನ್ತ್ ಮಾರ್ಚ್ ದುಬೈ ಇಂದ ಬೆಂಗಳೂರಿಗೆ ಬರ್ತಾನೆ. ಸೊ ಇವನ್ಗೆ ನಿಜವಾಗ್ಲೂ Soujanya ಪರ ವಿಡಿಯೋ ಮಾಡ್ಬೇಕಂತ ಇದ್ದಿದ್ರೆ, Soujanya Case ಡೀಟೇಲ್ಸ್ ಬೇಕಿದ್ದಿದ್ರೆ ಇವನು ನನ್ನನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಿತ್ತು, ಮೀಟ್ ಮಾಡ್ಬೇಕಿತ್ತು. ಯಾಕೆ ಮಾಡಿಲ್ಲ? ಅವತ್ತಿನ ದಿನ ಫುಲ್ ಡೇ ಡಿ ವಿ ಅವರು ಇವನ್ ಜೊತೆಗೇನೆ ಇದ್ರು. ಡಿ ವಿಗೆ ಒಂದು ಮಾತು ಹೇಳಿದ್ರು ಅವ್ರು ಹೆಂಗಾದ್ರೂ ಮಾಡಿ ಇವನ್ನ ನನ್ನ ಜೊತೆ ಮೀಟ್ ಮಾಡ್ಸಿರೋರು. ಆದ್ರೂ ನನ್ನನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಏನು ಎಫರ್ಟ್ಸ್ ತೋರಿಸದೇ ಇರೋ ಇವನು ವಾಪಸ್ ದುಬೈಗೆ ಹೋಗ್ಬಿಟ್ಟು ಟ್ವೆಂಟಿ ಫಸ್ಟ್ ಮಾರ್ಚ್ ಒಂದು ವಿಡಿಯೋ ಮಾಡಿ ಹಾಕ್ತಾನೆ. ನಾನು ಸಮೀರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದೆ, ಆದ್ರೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಆಗಿಲ್ಲ. ಇವನ್ಗೆ ನನ್ ವಿಡಿಯೋದಲ್ಲಿ ಡೌಟ್ ಬರುತ್ತೆ, ಆದ್ರೆ ಆ Soujanya Case ಅಲ್ಲಿ ನಡೆದಿರುವಂತಹ ಪೊಲೀಸ್ ಇನ್ವೆಸ್ಟಿಗೇಷನ್ ಮೇಲೆ ಒಂದೂ ಡೌಟ್ ಬರಲ್ಲ. ಹಾ, ಅಂಡ್ ಏನ್ ಇವನಿಗೆ ಅದು ಡೌಟ್ ಬಂದಿತ್ತಲ್ಲ, ಅದು ಗಿರೀಶ್ ಸರ್ ಅವರೇ ಏನ್ ಉತ್ತರ ಕೊಡ್ಬೇಕು ಕೊಟ್ಟಿದ್ದಾರೆ. ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ಹೋಗಿ ನೋಡಿ. ಸೊ ಎಲ್ಲೋ ದುಬೈಯಲ್ಲಿದ್ದು ಆರಾಮಾಗಿ ಮೋಟೋ ವ್ಲಾಗಿಂಗ್ ಮಾಡ್ತಿದ್ದಂತಹ ಇವನು ಯಾಕೆ ಈ ಒಂದು ಕೇಸಲ್ಲಿ ಇಷ್ಟೊಂದು ಪರ್ಸನಲ್ ಆಗಿ ಇನ್ವಾಲ್ವ್ ಆಗಿ ನಮ್ಮ ಅಗೇನ್ಸ್ಟ್ ಆಂಟಿ ಪ್ರಾಪಗೆಂಡಾ ನಡೆಸ್ತವನ ನನ್ಗಂತೂ ಗೊತ್ತಾಗಿಲ್ಲ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.